ಸೋಮಶೇಖರ್ ಸಾಹೇಬ್ರಿಗೆ ಇಪ್ಪತ್ತೇಳು ಜನ ಸದಸ್ಯರಿಗೂ ನಾನು ಧನ್ಯವಾದ ಹೇಳ್ತೀನಿ, ಸಿಬ್ಬಂದಿ ವರ್ಗದವ್ರಿಗೂ.
ಯಾವುದಕ್ಕೂ ತಗ್ಬೇಡಿ, ನ್ಯಾಯಬದ್ಧವಾಗಿ ಕಾನೂನಡಿಯಲ್ಲಿ ಈ ಒಂದು ಸ್ಥಾನವನ್ನು ಅಲಂಕರಿಸಿದರೆ ಭಾಳ ಸಂತೋಷ.
ಅಧ್ಯಕ್ಷರಾಗಿದ್ದಾರೆ, ನಮಗೆಲ್ಲ ಭಾಳಷ್ಟು ಖುಷಿ ತಂದು ಕೊಟ್ಟಿದ್ದಾರೆ.
ತುಂಬ ಖುಷಿ ಆಯ್ತದೆ. ಕಾನೂನುಬದ್ಧವಾಗಿ ನ್ಯಾಯ ರೀತಿಲಿ ಏನು ಮಾಡಬೇಕು ಅದು ಖಂಡಿತ ನಾನು ಮಾಡಿಕೊಡ್ತೀನಿ, ಆ ಕಡೆ ಮಾಡಿಕೊಡ್ತೀನಿ ಅಂತ ಈ ಸಭೆ ಮುಂದೆ ನಾನು ಹೇಳ್ತಾ ಇದ್ದೀನಿ. ಸೋಮಶೇಖರ್ ಸಾಹೇಬ್ರಿಗೆ, ಇಲ್ಲಿ ಬಂದಿರೋ ಅಣ್ಣ ತಮ್ಮ ಅಕ್ಕ ತಂಗಿದಿರು ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲ ಸದಸ್ಯರಿಗೂ, ಎಲ್ಲ ಎಲ್ಲ ಇಪ್ಪತ್ತೇಳು ಜನ ಸದಸ್ಯರಿಗೂ ನಾನು ಧನ್ಯವಾದ ಹೇಳ್ತೀನಿ, ಸಿಬ್ಬಂದಿ ವರ್ಗದವ್ರಿಗೂ ತುಂಬ ಖುಷಿ ಆಯ್ತದೆ. ಒಳ್ಳೆ ಕೆಲ್ಸಗಳಿಗೆ ಕೊಡಬೇಕು ಅಂತ ಇದ್ದೀನಿ. ಲೈಟ್ ಆಗ್ಬೋದು, ಸ್ವಚ್ಛತೆ ಆಗ್ಬೋದು, ಕುಡಿಯೋ ನೀರಾಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಮೂಲಭೂತ ಸೌಕರ್ಯ ಏನೇನದ ಎಲ್ಲ ಖಂಡಿತ ಮಾಡೋಣ ಅಂದ್ಬಿಟ್ಟು ನಮ್ಮನ್ನು ಇದು ಮಾಡವ್ರಿ.
ಮೂಲಭೂತ ಸೌಕರ್ಯಗಳು.
ಕೆ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಕೆಂಚಮ್ಮನವರೇ, ಇವತ್ತು ಅಧಿಕಾರವನ್ನು ಸ್ವೀಕರಿಸಿದ್ದೀರಾ, ಭಾಳ ಸಂತೋಷ. ಈ ಅಧಿಕಾರದ ಅವಧಿಯಲ್ಲಿ ಅಧಿಕಾರ ಶಾಶ್ವತ ಅಲ್ಲ, ಸ್ನೇಹ ವಿಶ್ವಾಸ ಬಂಧು ಶಾಶ್ವತ. ಆದರೆ ಎಲ್ಲವೂ ಸಹ ನೀವು ಗೆಲ್ಲಬೇಕಾದ್ರೆ ಸಂವಿಧಾನ, ಕಾನೂನು, ನ್ಯಾಯಬದ್ಧದ ಅಡಿಯಲ್ಲಿ ನೀವು ಕೆಲಸ ಮಾಡಿದಾಗ ನಿಮ್ಮಿಂದೆ ಒಬ್ಬರಿರ್ಬೋದು, ಹತ್ತು ಜನ ಇರ್ತಾರೆ, ನೂರು ಜನ ಹತ್ರ ಸಾವಿರ ಜನ ಇರ್ತಾರೆ. ಯಾವಾಗ ಅಂದರೆ ಕಾನೂನದಡಿಯಲ್ಲಿ ಕೆಲಸ ಮಾಡಿದಾಗ ಅಡೆತಡೆಗಳು ಬರ್ತವೆ, ಯಾವುದಕ್ಕೂ ಲೆಗ್ಬೇಡಿ, ತಗ್ಬೇಡಿ, ಬಗ್ಬೇಡಿ, ಕುಗ್ಬೇಡಿ. ಸಮರ್ಥವಾಗಿ, ನ್ಯಾಯವಾಗಿ, ದಿಟ್ಟತನದಿಂದ ಹೋರಾಟ ಮಾಡಿ. ಅನೇಕ ಈ ಹಿಂದೆ ಮಹನೀಯರು, ಮಹಿಳೆಯರು ಇದ್ದಾರೆ, ಪುರುಷರಿದ್ದಾರೆ, ಅವರೆಲ್ಲ ಹೋರಾಟ ಮಾಡಿದ ಪ್ರತಿಫಲ ಇವತ್ತು ನಿಮಗೆ ಈ ಸ್ಥಾನ ಸಿಕ್ಕಿದೆ. ಯಾವುದಕ್ಕೂ ತಗ್ಬೇಡಿ, ನ್ಯಾಯಬದ್ಧವಾಗಿ ಕಾನೂನದಡಿಯಲ್ಲಿ ಈ ಒಂದು ಸ್ಥಾನವನ್ನು ಅಲಂಕರಿಸಿದರೆ ಭಾಳ ಸಂತೋಷ. ನಮ್ಮ ದಲಿತ ಸಂಘರ್ಷ ಸಮಿತಿಯ ಬಹುಜನವಾದದ ಸಂಸ್ಥಾಪಕರಾಗಿರ್ತಕ್ಕಂಥ ಹೊನ್ನಪ್ಪ ಧರ್ಮಣ್ಣನವರ ನೇತೃತ್ವದಲ್ಲಿ ನಾವು ಇವತ್ತೆಲ್ಲ ಬಂದು ನಿಮಗೆ ಶುಭವನ್ನು ಹಾರೈಸ್ತಾ ಇದ್ದೇವೆ. ನಿಮಗೆ ದೀರ್ಘ ಸುಮಂಗಲಿಯಾಗಿ ದೀರ್ಘ ಆಯುಸ್ಸು ಕೊಟ್ಟು ಈ ಸಂಬಂಧ ಈ ಒಂದು ಕಾರ್ಯವನ್ನು ನಿರ್ವಹಿಸಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಕೋರುತ್ತಿದ್ದೇನೆ. ಧನ್ಯವಾದಗಳು ಮೇಡಮರೇ. ಸಹಾಯ, ಸಹಕಾರ, ಪ್ರೋತ್ಸಾಹ ನೀಡಬೇಕು. ಸಣ್ಣ ಪುಟ್ಟ ಅಡವು ಅಡಿಯು ತೊಡಗುಗಳು ಆದಾಗ ಸದಸ್ಯರುಗಳು ಅವರಿಗೆ ಮಾರ್ಗದರ್ಶನ ಕೊಟ್ಟು, ಸ್ಫೂರ್ತಿ ಕೊಟ್ಟು ಮುನ್ನುಗ್ಗಿಸ್ಬೇಕು. ಯಾರೋ ಒಂದು ತಪ್ಪು ಮಾಡಿದ್ರೆ ಅದನ್ನೇ ತಪ್ಪು ಅಂತ ಹೈಲೈಟ್ ಮಾಡಬೇಡಿ. ಎಡವೋದು ನಡೀತಾ ಇರೋನು ಎಡವುತ್ತಾನೆ, ಎಡೋದು ಮುಂದೆ ಎಡಿಬೋದಾಗ್ದಂಗೆ ಕಲ್ಲು ಮುಳ್ಳು ಎತ್ತಾಕಿ ಹಳ್ಳ ಗುಂಡಿ ದಾಟ್ಕೊಂಡು ಮುಂದೆ ಹೋಗೋಕೆ ಎಲ್ಲ ಸದಸ್ಯರುಗಳು ಮತ್ತು ಅದಕ್ಕೇ ಈ ಕ್ಷೇತ್ರದ ಅಧಿಪತಿಯಾಗಿರ್ತಕ್ಕಂಥ st somashekar ಅವ್ರಿಗೂ ಸಹ ಅವರ ಆಶೀರ್ವಾದ ಇದೆ ಅಂತ ಭಾವಿಸ್ತಾ ಎಲ್ಲ ಸದಸ್ಯರನ್ನು ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ. ಜೈ ಭೀಮ್, ಜೈ ಮಾತೆ.
ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ಹೊನ್ನಪ್ಪ ಧರ್ಮಣ್ಣ ಅಂತೇಳಿ ಡಿ ಎಸ್ ಎಸ್ ಬಹುಜನವಾದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನು ನಮ್ಮ ರಾಜ್ಯ ಗೌರವದಂಥ ಗೋವಿಂದಪ್ಪನವರು, ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಜಿಲ್ಲೆ ಲೀಡ್ರುಗಳು, ತಾಲೂ ತಾಲೂಕು ಲೀಡ್ರುಗಳು, ಶಾಖೆ ಲೀಡ್ರುಗಳು, ಏನು ಇವತ್ತು ಒಂದು ಮಹಿಳೆ ಅಂದಿನ ಕಾಲದಲ್ಲಿ ಒಂದು ಓಟ್ ಹಾಕುವಂಥ ಹಕ್ಕು ಕೂಡ ಇರಲಿಲ್ಲ ಈ ದೇಶದಲ್ಲಿ. ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಒಂದೇ ಸಮಾನ ಹಕ್ಕುಗಳನ್ನ ಕೊಟ್ಟು ಓಟ್ ಹಾಕುವಂಥ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಇವತ್ತು ಕೆಳಗಡೆ ಪಂಚರ್ ಹಾಕೋನ್ಗೂ ಒಂದೇ ಓಟು, ಪ್ರೈಮ್ ಮಿನಿಸ್ಟ್ರಿಗೂ ಒಂದೇ ಓಟು ಅಂತೇಳಿ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನ ತಂದುಕೊಟ್ಟಿದ್ದಾರೆ. ಇವತ್ತು ಅನೇಕ ಕೆಲವು ಕಡೆ ಪೊಲೀಸ್ ಆಫೀಸರ್ ಇರ್ಬೋದು, ಪ್ರಧಾನಮಂತ್ರಿಗಳು ಇರ್ಬೋದು, ಪ್ರೈಮ್ ಮಿನಿಸ್ಟ್ರುಗಳು ಇರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲನೂ ಕೂಡ ಇವತ್ತು ಕೆಂಚಮ್ಮನವರು ಏನು ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರಾಗಿದ್ದಾರೆ, ನಮಗೆಲ್ಲ ಭಾಳಷ್ಟು ಖುಷಿ ತಂದುಕೊಟ್ಟಿದ್ದಾರೆ. ಹಾಗೆ ಅವರು ಹಿಂದೆ ಅವ್ರ ತಂದೆ ತಾಯಿ ಕಾಲದಿಂದನೂ ಕೂಡ ನಾವು ನೋಡ್ಕೊಂಬಂದಿದ್ದೀವಿ, ಒಳ್ಳೊಳ್ಳೆ ಕೆಲಸಗಳ್ನು ಕೂಡ ಮಾಡ್ಕೊಂಬಂದಿದ್ದಾರೆ. ಇನ್ನು ಮುಂದಕ್ಕೂ ಕೂಡ ಎಲ್ಲ ಸದಸ್ಯರುಗಳು, ಎಲ್ಲ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಏನು ನಮ್ಮ ಶಾಸಕರು ಎಲ್ಲ ಅವ್ರ ಬೆಂಬಲವಾಗಿದ್ದಾರೆ. ಡಿ ಎಸ್ ಎಸ್ ಬಹುಜನವಾದ ನಾವು ಕೂಡ ಅವ್ರ ಬೆಂಬಲವಾಗಿರ್ತೀವಿ. ಒಳ್ಳೆ ಒಳ್ಳೆ ಕೆಲಸಗಳನ್ನ ಅವ್ರು ಮಾಡ್ತಾರೆ ಅಂತ ಯಾಕೆ ಹೇಳ್ತೀನಿ ಈ ಮಾತನ್ನಂತಂದರೆ, ನಾವು ಚಿಕ್ಕ ಹುಡುಗನಿಂದನೂ ಕೂಡ ಅವ್ರನ್ನ ನಾವು ನೋಡ್ಕೊಂಬಂದಿದ್ದೀವಿ, ಅವ್ರ ಕುಟುಂಬನ ನಾವು ನೋಡ್ಕೊಂಬಂದಿದ್ದೀವಿ, ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಹಿಂದಿದ್ದರು ಮಾಡ್ತಾರೆ, ಆದರೆ ಈಗೂ ಒಬ್ಬ ಮಹಿಳೆಯರು ಅಧ್ಯಕ್ಷ ಆಗಿದ್ದಾರೆ, ನಮಗೊಂದು ಹೆಮ್ಮೆಯ ವಿಚಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬ್ರದರ್.